ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಿದ್ದೀರಾ Salam sainika YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ R P F constable ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೋ ಅಂಥವ್ರಿಗೆ ಏನಂದರೆ ವಿಶೇಷವಾಗಿ ಹೇಗೆ ಭಾಳಷ್ಟು ಜನ ಒಂದು ಸಮಸ್ಯೆ ಎದುರಿಸ್ತಿರುವಂಥದ್ದು ಏನಂತಂದರೆ, exam date already link activate ಆಗಿದೆ, ಆದರೆ ಆದರೆ ನಿಮ್ಮ ಎಕ್ಸಾಮ್ ಡೇಟ್ ಚೆಕ್ ಮಾಡೋಕ್ಕೆ ಹೋದಾಗ ಅಲ್ಲಿ ನಿಮ್ಮ ಎಕ್ಸಾಮ್ ಡೇಟ್ ಡಿಸ್ಪ್ಲೇ ಆಗ್ತಿಲ್ಲ. ಆದ ಕಾರಣ ಯಾರ್ದು ಎಲ್ಲ ಬರ್ತಿದೆಯೋ ಹಾಗೆಯೇ ಕೆಲವು ಜನ ಬರ್ತಿಲ್ಲ, ಈ ಒಂದು ಸಮಸ್ಯೆ ಭಾಳಷ್ಟು ಜನ ಎದುರಿಸ್ತಿದ್ದೀರ. ಸೊ ಅವ್ರಿಗೆ ಒಂದು ಈ ಒಂದು ವಿಡಿಯೋ. R P F constable ಏನು ಎರಡನೇ ತಾರೀಕು ಅಂದರೆ ಮಾರ್ಚ್ ಎರಡನೇ ತಾರೀಕು ಯಾರ್ದೆಲ್ಲ ಎಕ್ಸಾಮ್ ಇದೆಯೋ ಅಂಥವ್ರದ್ದು ಮಾತ್ರ ಇವತ್ತು ಡಿಸ್ಪ್ಲೇ ಆಗ್ತಿರೋದು. ಎಲ್ಲಿದೆ ಮತ್ತು ನಿಮ್ಮ ಎಕ್ಸಾಮ್ ಸಿಟಿ ಎಲ್ಲಿದೆ ಮತ್ತು ಡೇಟ್ ಯಾವಾಗಿದೆ ಅನ್ನೋದನ್ನು ಡಿಸ್ಪ್ಲೇ ಆಗ್ತಿರುವಂಥದ್ದು. ಇನ್ನು ಕೆಲವರದು ಡಿಸ್ಪ್ಲೇ ಆಗ್ತಿಲ್ಲ. ಯಾಕಂದರೆ ಅಂದರೆ ನಿಮ್ಮ ಎಕ್ಸಾಮ್ ಡೇಟ್ ಹತ್ತು ದಿನ ಮುಂಚಿತವಾಗಿ ನಿಮ್ಮ ಒಂದು ಎಕ್ಸಾಮ್ ಸಿಟಿ ಮತ್ತು ಎಕ್ಸಾಮ್ ಡೇಟ್ ಅನೌನ್ಸ್ಮೆಂಟ್ ಆಗುವಂಥದ್ದು. ಈಗ ಎಕ್ಸಾಂಪಲ್ ಮೂರನೇ ತಾರೀಕು ನಿಮ್ಮ ಎಕ್ಸಾಮ್ ಇದೆ ಅಂದರೆ ನಿಮ್ಮದು ಎಕ್ಸಾಮ್ ಸಿಟಿ ಮತ್ತು ಎಕ್ಸಾಮ್ ಡೇಟು ನಾಳೆ ಓಪನ್ ಆಗುತ್ತೆ. ಈ ಎಕ್ಸಾಮ್ ಮಾರ್ಚ್ ಎರಡನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಗಂಟ ನಡೆಯುವಂಥದ್ದು. ಸೊ ಅದೇ ರೀತಿ ಈಗ ಎಕ್ಸಾಂಪಲ್ ಹತ್ತನೇ ತಾರೀಕು ನಿಮ್ಮ ಎಕ್ಸಾಮ್ ಇದೆ ಅಂದರೆ ನೀವು ಎಕ್ಸಾಮ್ ಸಿಟಿ ನೋಡೋದಾದರೆ ಒಂದನೇ ತಾರೀಕು ನಿಮಗೆ ಈ ಒಂದು ಎಕ್ಸಾಮ್ ಸಿಟಿ ಮತ್ತು ಎಕ್ಸಾಮ್ ಡೇಟ್ ಯಾವಾಗಿದೆ ಅನ್ನೋದನ್ನು ಗೊತ್ತಾಗುತ್ತೆ. ಬಟ್ ನೀವು ಪ್ರತಿದಿನ ಈ ಒಂದು ಲಿಂಕ್ ಕ್ಲಿಕ್ ಮಾಡಿ, ನಾನು ಆಲ್ರೆಡಿ Salam sainika ಗ್ರೂಪಲ್ಲಿ ಕೊಟ್ಟಿರ್ತೀನಿ. ಸೊ ಆ ಲಿಂಕನ್ನು ಕ್ಲಿಕ್ ಕ್ಲಿಕ್ ಮಾಡಿ ನಿಮ್ಮ ಎಕ್ಸಾಮ್ ಸಿಟಿ ಮತ್ತು ಎಕ್ಸಾಮ್ ಡೇಟನ್ನು ಪ್ರತಿದಿನ ನೋಡಬೇಕಾಗಿರುವಂಥದ್ದು. ಸೊ ಯಾವಾಗಿದೆ ಅಂತ ಕಣ್ ಪರ್ಫೆಕ್ಟಾಗಿ ಹೇಳೋದಕ್ಕಾಗಲ್ಲ. ಈಗ ಯಾರ್ದೆಲ್ಲ ಎಕ್ಸಾಮ್ ಎರಡನೇ ತಾರೀಕಿದೆಯೋ ಅಂಥವ್ರದ್ದು ಮಾತ್ರ ಈಗ ಅನೌನ್ಸ್ಮೆಂಟ್ ಆಗಿರುವಂಥದ್ದು ಎಕ್ಸಾಮ್ ಸಿಟಿ ಮತ್ತು ಎಕ್ಸಾಮ್ ಡೇಟು. ಸೊ ನಿಮ್ಮದು ಎಕ್ಸಾಮ್ ಡೇಟ್ ಇನ್ನೂ ಮುಂದೆ ಇದೆ ಅಂದರೆ ನೀವು ಪ್ರತಿದಿನ ಚೆಕ್ ಮಾಡಬೇಕಾಗಿರುವಂಥದ್ದು. ಸೊ ಯಾವುದೇ ಸೈಬರ್ಗೆ ಹೋಗಿ ನೀವು ಚೆಕ್ ಮಾಡಬೇಕಾಗಿಲ್ಲ. ಜಸ್ಟ್ ನಿಮ್ಮ R P F constable ಏನು ರಿಜಿಸ್ಟ್ರೇಷನ್ ನಂಬರ್ ಏನಿದೆಯಲ್ಲ ಅದನ್ನು ಕಾಪಿ ಮಾಡಿಕೊಂಡು ಆ ಲಿಂಕನ್ನು ಕ್ಲಿಕ್ ಮಾಡಿ ಅಲ್ಲಿ ನಿಮ್ಮ ಆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಡೇಟ್ ಆಫ್ ಬರ್ತ್ ಕೇಳ್ತಾರೆ, ಆ ಡೇಟ್ ಆಫ್ ಬರ್ತ್ ಕೊಡಿ. ನೆಕ್ಸ್ಟು ಕೆಳಗಡೆ ಬಂತಾನೆ ಕ್ಯಾಪ್ಚರ್ ಕೋಡ್ ಅಂತ ಇರುತ್ತೆ, ಅಲ್ಲಿನ ಯಾವ ನಂಬರ್ಸ್ ಇರುತ್ತೋ ಆ ನಂಬರ್ಸ್ ಹಾಕಿ ಲಾಗಿನ್ ಮಾಡಿಕೊಂಡ್ರೆ ನೀವು ನೋಡ್ಬೋದು. ಪ್ರತಿದಿನ ಈ ರೀತಿ ಮಾಡಿಕೊಂಡ್ರೆ ನೀವು ಎಕ್ಸಾಮ್ ಡೇಟ್ ಮತ್ತು ಎಕ್ಸಾಮ್ ಸಿಟಿ ಈ ಒಂದನ್ನು ನೋಡ್ಬೋದು ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತೀನಿ. ಹಾಗೆಯೇ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಅಂತ ಹೇಳ್ತಾ ಹೇಳ್ತೀನಿ. ಜೈ ಹಿಂದ್, ವಂದೇ ಮಾತರಂ.